ಪಾತಾಳ ಹೊತ್ತಲ್ಲ.
ಅದು ಪಕ್ಕ ಹೋಗ್ತದೆ.
ಹೊತ್ತ.
ಬೆಂಕಿ ಗಾಡಿ ಅದ ಮಾರ.
ಓ, ದೊಡ್ಡ ದೊಡ್ಡ ಕಲ್ಲು ಹಾಸದ್ ಮಾರ.
ಯಬ್ಬಾ.
ಒಟ್ಟಿಗೆ ಬ್ರೇಕ್ ಎರಡು ಇಟ್ಕೊಂಡು. ಅಯ್ಯೋ, ದೊಡ್ಡ ಕಲ್ಲು ಹಾಸದ್ದ. ಯಾರು ಇಳಿಸಿ ಇಪ್ಪದಿಲ್ಲ, ಇಲ್ಲ ನಾವೇ.
ಇಲ್ಲಪ್ಪ. ಫಸ್ಟ್ ಅಲ್ಲ.
ಹಾ, ಇಲ್ಲಿ ಯಾರು ಬೈಕ್ ಇಳಿಸೋದಿಲ್ಲ, ಗಾಡಿ ಇಳಿಸೋದಿಲ್ಲ.
ಹೌದೌದು.
ನೀ ಕೊಂಡಿದ್ಯಾ ಯಾವತ್ತಾರ?
ಇದೆಲ್ಲ ಫಸ್ಟ್ ಮಗ.
ಮೂರು ಮಂದಿ ಟಯರ್.
ಟೈರ್ ಹೊಟ್ಟತ್ತೆ ಅಂತ ಕಡೆಗೆ ಇಲ್ಲಲ್ಲ.
ಅದೊಂದು ಯಾವ ಬಾರ ಮಾರ್ರೆ.
ಓ, ಇಲ್ಲಿ ಬರ್ತದ.
ಅಡಿಗೆಲ್ಲ ಹೋಯ್ತೆ.
ಸ್ಕಿಡ್ ಸ್ಕಿಡ್.
ಗೊತ್ತೇ ಇಲ್ಲ ಮಾರ.
ಶೇ, ಬೈಕ್ ಬಿತ್ತಲ್ಲ ಮಾರ. ನಾವು ನೆಗ್ಗು ಬೈಕ್ ಬಿತ್ತಲ್ಲ ಮಗ. ಎಂತದಾಯ್ತು ಕಾಂಬ ಈಗ? ಓ, ಇದೊಂದು ಬೆಂಡ್ ಆಯ್ತು ಮಾರ. ಏ, ಇದು ಕಟ್ಟೆ ಆಯ್ತದ ಬೇಡ.
ಅದೊಂದು ಕೊಟ್ಟಾಯ್ತಾ ಮಾರ?
ಹೂ, ಸ್ಕ್ಯಾಚ್ ಆಯ್ತು ಈಗ.
ಮತ್ತೆಂತ ಆಯ್ತು? ಸಣ್ಣ ಸ್ಕ್ರಾಚ್ ಅಷ್ಟೇ ಅಲ್ಲ. ಅದು ತೊಂದರೆ ಇಲ್ಲ ಬೇಡ. ನಮ್ದು ಆಫ್ ರೋಡ್ ಮಾಡುವತ್ತೆ ಎಲ್ಲ ಹಾಕುದೆ.
ಗಟ್ಪುಟ್ ಗಾಡಿ ಮಗ ಇದೆ.
ಬೇರೆ ಯಾವ್ದೋ ಗಾಡಿ ಇಷ್ಟೊತ್ತಿ ಒಂದು ಟ್ಯಾಂಕ್ ಎಲ್ಲ ಹೊಡಿ ಆತ ಐತೇನು.
<laughs> ಕೊಯ್ದೆ. ಎಂತದ ಇದೆ?
ಅದು ಎತ್ತುತ್ತೆ ಹೆಂಗೆ ಜಾರ್ಕ ಹೋದ್ದು.
ಶ್ಯೇ, ನಮ್ ಜಾವ ಕನ್ಸ್ವಿ ಐತನ.
ಅಲ್ಲಿ ಅಲ್ಲಿ ಬಿದ್ದದ್ದು ಗಾಡಿ ಎಳ್ಕೊಂಡು ಹೋದ್ ಕಾಣ.
ಅಬ್ಬಾ.
ನಡುದೇ ಕಷ್ಟ ಇತ್ತು.
ಶ್ಯೇ.
ಅಲ್ಲ.
ಅಷ್ಟೇ ಆಯ್ತು ಕಣ ಕಣ ನಡಿ ಕಣ ಜಾವತ್ತ ಕಣ.
ಹಾಗೆ ನಡ್ಕೊ ಹೋಗುತ್ತೆ ಹೆದರಿಕೆ ಆಗ್ತದೆ.
ಏ.
ಈ ಗಾಡಿ ಇಲ್ಲಿ ಬ್ರೇಕ್ ಇದ್ದಿದೆ.
ಹಾ.
ಕಾಲು ಕೊಟ್ಟಿದೆ, ಎಳ್ಕೊ ಹಾಕ್ಕೊಂಡು.
ಎಲ್ಲಿ ಬಿದ್ದು ಮಗ ಕಾಮ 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 ಕಾಮ. ಯಬ್ಬ.
ಈಗ ಇಲ್ಲಿಂದ ಎಳ್ಕೊ ಹೋದ ಗಾಡಿ, ಓ, ಅಲ್ಲಿ ಅಲ್ಲಿ ತಗೋ ಹಾಕಿದ್ದು.
ಓ, ಅಮ್ಮ ಆಯ್ತಾ?
ಇಲ್ಲಿ ಇಲ್ಲೆಲ್ಲ ಬಿದ್ದಿತ್ತು.
ನಡ್ಕ ಅಪ್ಪಿಗೆ ಅಡಿ ಮಗ ಇದಾಗ. ಯಬ್ಬ.
ಆಯಿಲ್ ಎಲ್ಲ ಇಲ್ಲೇ ಬಿದ್ದಿತ್ತಲ್ಲ.
ಶ್ಯೇ.
ಅಂತ ಹೇಳು ನೀಪು ಕೊಯ್ ಆಯ್ತು ಮಾರ. ನಾ ಒಬ್ಬನಾರು ಗ್ಯಾರಂಟಿ ಇಲ್ಲ ಇಲ್ಲ. ಹಿಂಗೆ ಎತ್ಕೆ ಹೋಗಾಕಿ ಯಾರ್ದಾರು ಕರುವರಿ ನೆಟ್ವರ್ಕ್ ನೆಟ್ವರ್ಕ್ ಇಲ್ಲ ಅಲ್ಲ. ಅವ್ರ ಗಾಡಿಗೆ ಅದೊಂದು ಕ್ಲಚ್ ಕೊಟ್ಟ ಅದೇ ಸೈ.
ಮಸ್ತ್ ಆಗುದು ಆಯ್ತಿದೆ ಈಗ.
ಅದು ಅದು ಈಗ ಸದ್ಯಕ್ಕೆ ಅಂತ ಒಂದು ಮಾಡ್ಲಿಕ್ಕೆ ಕಾಂಬ ಎಂತ ಆತು ಕಾಂಬ ಸಿಕ್ಕರ ಆಯ್ತಲ್ಲ. ನಾವು ಶೋರೂಮಿಗೆ ಒಂದು ಬಿಡ್ಕಾತ್. ಹಾಂ, ಮತ್ತೆ ಮಿರರ್ ಒಂದು ಮಡ್ಚಿ ಅದು ಒಳ್ಳೆ ಆಯ್ತು.
ಇದು ಕೊಟ್ಟ ಹಿಂಗೆ ಮಡ್ಚತ್ತಲ್ಲ ಇದ?
ಹಾಂ, ಇದು ಮಡ್ಚಿತ್ತು. ಹಿಂಗೆ ಮಡ್ಚಿ ಕೂಗಂಡಿ ಮತ್ತೆಂತ ಇಲ್ಲ. ಕಾಲು ಒಂದು ಸಣ್ಣಕ್ಕೊಂದು ಬಾರಿ ಬಿದ್ದಿತ್ತಪ್ಪ. ಇಂಬಳ ಬಂದದ್ದು ಮಾರ, ಇಂಬಳ ಇದ್ದು ಮಾರ ಇಲ್ಲ.
ಹ್ಮ್.
ಅಪ್ಪ.
ಈಗದು ಎಂತ ಇದಕ್ಕೆ ಅಂತ ಮಾರ?
ಈಗ ಜಾರತ್ತೆ ಅಂತ.
ಅಡ ಹಾಪ ಕಾಪ ಯಾವ. ಅಬ್ಬ.
ಏ ಕಾರಣ ಹೆಂಗಿತ್ತ?
ಹೌದಾ, ಸೈಕ್ ಮಗ.
ಜಾರತ್ತ ಇಲ್ಲ, ಬಿದ್ರು ಗೇಮ್ಕಿಲ್ಲ, ಸೀದಾ ಕೆಳಗೆ.
ಯಾವನು ಹೊತ್ತದ, ನಾವು ಹೊತ್ತು ಹೋಯ್ತಂದ.
ಯಾರು ಒಯ್ಲದ್ರ?
ಈಗ ನಿಲ್ಸ್ಕಂಬ.
ಇಂಬಳ ಇತ್ತು ತಡಿ. ಏ ಕಾಲಿಗೆ ಕೋರ್ ಚಪ್ಪಲ್ ಸಿಗ್ರಿ ಇದೆ.
ಸರಿ ನಮ್ಮ ಪಾತ್ರ ನಕನ್ಕ ಮತ್ತೆ ಹೆಂಗಿತ್ತು ಯಾವ ಸೈಕಿತ್ತ.
ಇಲ್ಲಪ್ಪ ಹಂಗೆ.
ಹಾ ಹಬ.
ಇಲ್ಲಂತ ಇಷ್ಟ ಆಯ್ತಮ್ಮ.
ಹಾ.
ಅಣ್ಣ, ಗಾಡಿನ ಕ್ಲಚ್ ಅನ್ನು ನೋಡ್ತಾ ಇದ್ದೆ, ಹೌದಾ?
ಹೌದಲ್ಲ ಶೇ ಮಾಡಿಕ್ಕಿಲ್ಲ ಗಾಡ್ ಚಲೋ ಅಂತ
ಮಾರ ಅದು ಜಾರತ್ತಂತ ಗೊತ್ತಿರ್ಲಲ್ಲ ಮಾರ ನಮ್ಗೆ.
ಎಂಥದ ಒಂದು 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 ಗಮ್ಮತ್ ಐತಲ್ಲ ಬೈಕ್ ಬಿದ್ದು.
ಹಾ, ಗಮ್ಮತ್ತೈತೆ ಅದು. ಎಲ್ಲಿ ಗಮ್ಮತ್ ಕಾಸಿ ವೆಹಿಕಲ್ ಮಾಡ್ತಲ್ಲ, ಅದಕ್ಕೆ ವೈರ್ ಗ್ಯಾರಂಟಿ.
ಹೌದು ಮಾರಾಶ.
ಇವತ್ತು ಕೆಸರ ಸಾರ ಮಾಡ್ಕೊಂತ ಇದಾರ ಎಲ್ಲೇ ಬಿತ್ತಲ್ಲ, ಒಳ್ಳೆ ಕೆಳಗೆ ಒಯ್ಲಲ್ಲ, ಅದೇ ಹೇಳ.
ರೋಡ್ ಸ್ಕಿಡ್ ಆಗ್ತದೆ ಈಗ ಮಳೆಗಾಲ.
ಹಾ, ಈ ಕಾಂಕ್ರೀಟ್ ರೋಡ್ ಈಗ ಡೇಂಜರ್ ಅಲ್ಲ, ಅಲ್ಲಿ ಸೈಡಿಗೆ ವಾಸ ಹಾಕಿ ನೋಡಿ ಬೀಳುತ್ತೆ.
ಹೌದು. ಹೌದೌದು.
ನಾನು ಬುಕ್ಕ ಹೋದೆ ಅವ ಬಿತ್ತ.
ಯಾ.
ಇಲ್ಲೆಲ್ಲ ಇಷ್ಟ ಆಯ್ತಾ ರೋಡ್ ಸಿಂಗಲ್ ಏನಂದ್ರಲ್ಲ.
ಇಲ್ಲಲ್ಲ ಮುಂದೆ ಅಲ್ವಾ?
ಹಾ, ಈಗ ಇದೇ ಇಷ್ಟ ಆಯ್ತಲ್ಲ ಮಾರ.
ಓ.
ಓ ಮೈ ಗಾಡ್, ಗಾಡಿ ಒಯ್ಲಕ್ಕಲ್ಲ ಬೈಕ್ ಈಗ. ಗಾಡಿ ನಿಲ್ಸಿಲ್ಲ, ನಾವು ನಿಲ್ಸಕ. ಹಾ, ಮೇಲೆ ಹೋಯ್ತಲ್ಲ.
ಗಾಡಿ ನಿಲ್ಸಿ ಸೈಡ್ ಹಾಕಿ.
ಹಾ, ಸರಿ ಅಪ್ಪ, ಇಲ್ಲ ಸರಿ ಅಪ್ಪ.
ಸೈಡ್ ಹಾಕೋದಕ್ಕೆ ಇದಲ್ಲ. ಇದು ಸೈಡ್ ಹಾಕಿ.
ಜಾರತ್ತೆ ಅಂತಲ್ಲ ಮಾರ ಹಿಂಗೋಡು. ಓ ಅದು ಬಿದ್ರೆ ಒಂದ್ಸಲ ಬಿತ್ತರೆ ಎತ್ಕೊಂಡ್ ಬಂದಾರ.
ಯಾವ?
ಇಲ್ಲ, ಕಾಲು ಜಾರುತ್ತಾ, ಕಾಲು ಜಾರುತ್ತ.
ಹಾ.